ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೇನೆ ಎಳ್ಳು ಬೆಲ್ಲ ಹಾಗೂ ಕಬ್ಬು ಒಂದ್ ರೀತಿ ವಿಶೇಷಣೀಯ ಅಂತ ಹೇಳ್ಬೋದು. ಯಾಕೆ ಈ ಎಳ್ಳು ಬೆಲ್ಲದ ಒಂದು ಏನು ವಿಶೇಷತೆ ಕುರಿತು ಹೇಳೋದಾದ್ರೆ?
ಎಳ್ಳು ಬೆಲ್ಲ ಮತ್ತು ಕಬ್ಬು ವಿಶೇಷವಾಗಿ ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ಆಚರಣೆಯನ್ನು ಮಾಡುತ್ತೇವೆ. ಏಕಂತಂದರೆ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಕಳೆದುಕೊಂಡು ಹೊಸ ಒಂದು ಒಳ್ಳೆ ಚೈತನ್ಯ ಬರಬೇಕು ಮತ್ತು ಸುಖ ಶಾಂತಿ ನೆಮ್ಮದಿಗೋಸ್ಕರ ಮತ್ತು ನಾವು ಮಾಡುವಂತಹ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಬಿತ್ತನೆಗಳು ಮಾಡುವುದಕ್ಕೋಸ್ಕರ ಪ್ರಿಪೇರ್ ಮಾಡ್ಕೊಳ್ತೀವಲ್ಲ, ಅದೆಲ್ಲನೂ ಕೂಡ ಉನ್ನತವಾದ ಫಲ ಕೊಡಬೇಕು, ಎಲ್ಲರಿಗೂ ಕೂಡ ಒಂದು ಸಮೃದ್ಧಿಯನ್ನು ತರಲಿ ಎಂದು ಇದನ್ನು ವಿಶೇಷವಾಗಿ ನಾವು ಸಿಹಿಯನ್ನು ಹಂಚಿ ಸಿಹಿಯನ್ನು ನಾವು ಕೂಡ ತಗೊಂಡು ಮುಂದಿನ ಈ ವರ್ಷ ಪೂರ್ತಿ ಬರುವಂತಹ ಅವಘಡಗಳನ್ನು ಪರಿಪೂರ್ಣವಾಗಿ ನಮಗೆ ಶಾಶ್ವತವಾಗಿ ಭಗವಂತನು ಈ ಉತ್ತರಾಯಣ ಕಾಲದಿಂದ ಪ್ರಥಮ ದಿನದಿಂದ ನಮಗೆ ಎಲ್ಲ ಥರದಲ್ಲೂ ಕೂಡ ವಿಶೇಷವಾಗಿ ನಮಗೆ ಆಶೀರ್ವಾದ ಮಾಡಲಿ ಮತ್ತು ಎಲ್ಲರೂ ಕೂಡ ನಮ್ಮ ಇಡೀ ನಮ್ಮ ಸನಾತನ ಧರ್ಮದ ಹಿಂದೂ ಧರ್ಮದ ಎಲ್ಲರೂ ಕೂಡ ಸುಖ ಸಂತೋಷದಿಂದ ಜೀವಿಸಲಿ, ಯಾರಿಗೂ ಕೂಡ ಕೆಡುಕು ಉಂಟಾಗಬಾರದು ಅನ್ನುವಂಥ ಒಂದು ವಿಶೇಷ ಒಂದು ಸಂಪ್ರದಾಯದಿಂದ ನಾವು ಸಿಹಿಯನ್ನು ಹಂಚಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುತ್ತೇವೆ.
ಓಕೆ ಗುರುಜಿ, ಇನ್ನು ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳಿಗೆ, ಜಾನುವಾರು ಅಂತ ನಾವೇನು ಕರಿತೀವಿ, ಅವುಗಳಿಗೆ ವಿಶೇಷವಾಗಿರ್ತಕ್ಕಂತಹ ಪೂಜೆಯನ್ನ ಮಾಡ್ತಾರೆ, ವಿಶೇಷವಾಗಿರುವಂತಹ ಸ್ಥಾನಮಾನವನ್ನ ಕೊಡ್ತಾರೆ. ಹಾಗಾದ್ರೆ ಈ ಎತ್ತುಗಳನ್ನ ಕಿಚ್ಚು ಹಾಯಿಸೋದು ಅಂತ ಹೇಳಿದ್ರೆ ಏನು? ಯಾಕೆ ಈ ಒಂದು ಆಚರಣೆ ಜಾರಿಯಲ್ಲಿದೆ?
ವಿಶೇಷವಾಗಿ ನಮ್ಮಲ್ಲಿ ಯಾವುದೇ ರೀತಿಯ ಭಯ ಅನ್ನುವಂಥದ್ದು ಕಾಣಿಸಬಾರ್ದು. ಹಾಗೆ ಹಸುಗಳಲ್ಲಿ ಇರುವಂತಹ ಒಂದು ಪವರ್ ಎನರ್ಜಿ ಅನ್ನುವಂಥದ್ದು ಆ ಊರಿಗೆಲ್ಲನೂ ಕೂಡ ಆ ಮನೆ ಕುಟುಂಬಕ್ಕೆ ಸಾಂಪ್ರದಾಯಿಕ ಪ್ರಕಾರವಾಗಿ ಮನೆ ಕುಟುಂಬಕ್ಕೆ ಮತ್ತು ಆ ಊರಿನ ಪ್ರಾಂತ್ಯಕ್ಕೆ ಜನಗಳಿಗೆಲ್ಲರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಮತ್ತು ಯಾವುದೇ ಒಂದು ಪಕ್ಕದಲ್ಲಿರುವಂತಹ ಕೆರೆ ಮತ್ತು ನದಿಗಳಿಗೆ ಹಸುಗಳಿಗೆ ಸ್ನಾನವನ್ನು ಮಾಡಿಸಿ ಮತ್ತು ತಾವೂ ಕೂಡ ಸಂಪ್ರದಾಯ ಪ್ರಕಾರವಾಗಿ ಶುಭ್ರವಾಗಿದ್ದು ಮಡಿಯಲ್ಲಿದ್ದುಕೊಂಡು ಇದನ್ನು ವಿಶೇಷವಾಗಿ ನಾವು ಆಚರಣೆ ಮಾಡುತ್ತೇವೆ. ಮತ್ತು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಆ ಬೆಂಕಿಯನ್ನು ಹಾಕಿ ಆ ಬೆಂಕಿಯನ್ನು ಹಾರಿಸುತ್ತೇವೆ, ಮಕ್ಕಳನ್ನು ಹಸುಗಳನ್ನು ಹಾರಿಸುತ್ತೇವೆ. ಇದನ್ನು ಹಾರಿಸಿದ ನಂತರ ಅಲ್ಲಿರುವಂತಹ ಬೂದಿಯನ್ನು ಕೂಡ ತೆಗೆದುಕೊಂಡು ಮನೆಗೇನು ಕೂಡ ಲೇಪನ ಮಾಡ್ತೇವೆ. ಹಸುಗಳಿಗೆ ವಿಶೇಷವಾಗಿ ಅದುಗಳಿಗೆ ಅಲಂಕಾರ ಅನ್ನುವಂಥದ್ದು ಮಾಡಿ ಮತ್ತು ಅದಕ್ಕೆ ತಕ್ಕಂತೆ ಪ್ರಸಾದ ಅನ್ನುವಂಥದ್ದು ಕೊಟ್ಟು ಆ ಹಸುಗಳಿಗೆ ಈ ದಿನ ನಮ್ಮ ಮಕ್ಕಳ ಥರ ಮನೆ ಮಗು ಥರ ನಾವು ಅದನ್ನು ಪೂಜಿಸ್ತೇವೆ. ಪೂಜಿಸಿದ ನಂತರ ಈ ದಿನದಿಂದ ಹಸುಗಳಿಗೂ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಅನ್ನುವಂಥದ್ದು, ಕೀಟನಾಶಕಗಳಿಂದ ಏನೂ ತೊಂದರೆಗಳಾಗಬಾರ್ದು, ಬೆಳೆ ನಾಶಗಳನ್ನು ಕೂಡ ಎಲ್ಲೂ ಸಮಸ್ಯೆಗಳು ಅನ್ನುವಂಥದ್ದು ಬರಬಾರ್ದು.
ಬರಬಾರ್ದು.
ಇಡೀ ಜೀವನ ಈ ದಿನದಿಂದ ನಮಗೆ ಪ್ರಥಮ ಆಗಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಉಜ್ವಲ ಭವಿಷ್ಯವನ್ನು ತರಲಿ ಎಂದು ನಾವು ವಿಶೇಷವಾಗಿ ಆಚರಣೆ ಮಾಡುತ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.